Online shopping, super market, D Mart, Big Bazaar, mall ಎಲ್ಲದರಲ್ಲೂ ಇದೇ ಕಥೆ. ಉದಾಹರಣೆಗೆ ಈಗ ಒಂದು ವಿಡಿಯೋ ನೋಡಿಕೊಂಡು ಬರೋಣ. ಯಾರ ಬಗ್ಗೆನೂ ಆಪಾದನೆ ಮಾಡ್ತಿಲ್ಲ ನಾನು ನನ್ನ ಅನುಭವವನ್ನು ಹಂಚಿಕೊಳ್ಳುತ್ತಿದ್ದೇನೆ. ಡಿಮಾರ್ಟ್ ಅಂದರೆ ಗ್ರಾಹಕರಾಗಬೇಡಿ. ಡಿಮಾರ್ಟ್ಗೆ ಹೋಗುವ ಮೊದಲು ದಯವಿಟ್ಟು ಇದನ್ನು ಒಮ್ಮೆ ಓದಿ. ನಾನು ಕೆಲವು ಬಾರಿ ಡಿಮಾರ್ಟ್ಗೆ ಹೋಗುತ್ತೇನೆ. ಡಿಮಾರ್ಟ್ಗೆ ಹೋಗಿದ ಮೇಲೆ ನನ್ನ ಮನಸ್ಸಿನಲ್ಲಿ ಕೆಲವೊಂದು ವಿಚಾರಗಳು ಹುಟ್ಟಿಕೊಂಡವು. ಅದನ್ನು ಕೆಲವು ದಿನಗಳ ಯೋಚನೆಯ ನಂತರ ಇಲ್ಲಿ ಒಂದು ಜಾಗದಲ್ಲಿ ಹಂಚಿಕೊಳ್ಳುತ್ತಿದ್ದೇನೆ. ಅದರಿಂದ ಮುಂದಿನ ಬಾರಿ ನೀವು ಡಿಮಾರ್ಟ್ಗೆ ಹೋಗುವಾಗ ಈ ವಿಡಿಯೋ ಒಂದು ಸಾರಿ ಸಂಪೂರ್ಣವಾಗಿ ಕೇಳಿ. ನೀವು ಬೆಳಗ್ಗೆ ಮನೆಯಿಂದ ಹೊರಡುವಾಗ ಮನಸ್ಸಿನಲ್ಲಿ ನಿರ್ಧಾರ ಮಾಡಿಕೊಂಡಿರ್ತೀರಿ. ಇವತ್ತು ತಿಂಗಳ ಕಿರಾಣಿ ಮಾತ್ರ ತೆಗೆದುಕೊಳ್ಳಬೇಕು. ಹೆಚ್ಚು ಏನೂ ಬೇಡ, ಬೇಗ ಕೆಲಸ ಮುಗಿಸಿ ಮನೆಗೆ ಬರಬೇಕು. ಆದರೆ ಡಿಮಾರ್ಟ್ನಲ್ಲಿ ದೊಡ್ಡ ಗಾಜಿನ ಬಾಗಿಲೊಳಗೆ ಕಾಲಿಟ್ಟ ತಕ್ಷಣದಿಂದಲೇ ನಿಮ್ಮ ನಿಯಂತ್ರಣನೇ ನಿಧಾನವಾಗಿ ಬದಲಾಗುತ್ತೆ. ಕೈ ಪ್ಲಾನ್ ಚೇಂಜ್ ಆಗುತ್ತೆ. ಏಕೆಂದರೆ ಅಲ್ಲಿ ಇರುವ ದೃಶ್ಯಗಳು ನಿಮ್ಮ ಗಮನವನ್ನು ಸೆಳೆಯುತ್ತದೆ. ಬಲ ಎಡ ಎಲ್ಲಾ ಕಡೆ ಸಾಲಾಗಿ ಇಟ್ಟಿರುವ ಪ್ಯಾಕೆಟ್ಗಳು, ದೊಡ್ಡ ಅಕ್ಷರದಲ್ಲಿ ಬರೆದಿರುವ ಆಫರ್ಗಳು, ಒಂದರ ಮೇಲೆ ಒಂದು ಫ್ರೀ ಇದೆ ತಗೊಳ್ಳಿ, ಲಿಮಿಟೆಡ್ ಸ್ಟಾಕ್ ಎಂದು ಪದಗಳ ದಾಳಿ ಶುರುವಾಗುತ್ತದೆ. ನಿಧಾನವಾಗಿ ಮೆದುಳು ಯೋಚಿಸುವುದನ್ನೇ ನಿಲ್ಲಿಸುತ್ತದೆ. ನೀವು ಮನೆಯಿಂದ ಹೊರಡುವಾಗ ಚಿಕ್ಕ ಪಟ್ಟಿಯೊಂದನ್ನು ಮಾಡಿಕೊಂಡು ಬಂದಿರುತ್ತೀರಿ. ಆದರೆ ಕೆಲವು ನಿಮಿಷಗಳಲ್ಲೇ ಆ ಪಟ್ಟಿ ಜೇಬಿನಲ್ಲಿ ಅಥವಾ ಫೋನಿನಲ್ಲೇ ಉಳಿದುಬಿಡುತ್ತೆ. ಟ್ರಾಲಿ ಮಾತ್ರ ತಾನೇ ತಾನಾಗಿ ತುಂಬತೊಡಗುತ್ತದೆ. ಮೊದಲಿಗೆ ನೀವು ನಿಮಗೇ ಏನು ಹೇಳಿಕೊಳ್ಳುತ್ತೀರಿ? ಇದು ಅಗತ್ಯ ವಸ್ತುವೇ ಅದು? ಸ್ವಲ್ಪ ಹೊತ್ತಿನಲ್ಲಿ ಟ್ರಾಲಿಯಲ್ಲಿ ನೀವು ತೆಗೆದುಕೊಳ್ಳುವ ಯೋಚನೆನೇ ಮಾಡಿರದ ವಸ್ತುಗಳೆಲ್ಲ ಕಾಣಿಸುತ್ತವೆ. ಆವಾಗಲೇ ನೀವು ನಿಮ್ಮನ್ನು ಸಮಾಧಾನಪಡಿಸಿಕೊಂಡು ಪರವಾಗಿಲ್ಲ, ಸಸ್ತಾವಾಗಿದೆ, ಮುಂದಿನ ತಿಂಗಳು ಉಪಯೋಗವಾಗುತ್ತದೆ. ನಿಜವಾಗಿ ಡಿಮಾರ್ಟ್ನಲ್ಲಿ ಖರೀದಿ ಕೆಲವು ವಸ್ತು ಕೊಳ್ಳುವುದಲ್ಲ. ಅದು ಪೂರ್ಣ ನಿಯೋಜಿತ ಯೋಜನೆ. ಗ್ರಾಹಕ ಹೇಗೆ ನಡೆಯಬೇಕು, ಎಲ್ಲಿ ನಿಲ್ಲಬೇಕು, ಏನು ಎತ್ತಿಕೊಳ್ಳಬೇಕು ಎಲ್ಲವೂ ಮೊದಲೇ ಲೆಕ್ಕ ಹಾಕಿರುತ್ತಾರೆ. ನಿಮಗೆ ಗೊತ್ತಾಗುವಷ್ಟರಲ್ಲಿ ನೀವು ಆ ಜಾಲದಲ್ಲಿ ಸಿಲುಕಿರುತ್ತೀರಿ. ನೀವು ಐದು ವಸ್ತುಗಳಿಗಾಗಿ ಹೋಗಿ ಹೊರಗೆ ಬರುವಾಗ ಟ್ರಾಲಿಯಲ್ಲಿ ಐವತ್ತು ವಸ್ತುಗಳು ಇರುತ್ತವೆ. ಇದು ನಿಮ್ಮೊಬ್ಬರಿಗೇ ಆಗುವುದಿಲ್ಲ, ಬಹುತೇಕ ಎಲ್ಲರಿಗೂ ಆಗುತ್ತದೆ. ಏಕೆಂದರೆ ಡಿಮಾರ್ಟ್ ಮಾನವ ಮನೋವಿಜ್ಞಾನವನ್ನು ತುಂಬಾ ಆಳವಾಗಿ ಅಧ್ಯಯನ ಮಾಡಿ ತನ್ನ ಯಂತ್ರವನ್ನು ರೂಪಿಸಿಕೊಂಡಿರುತ್ತದೆ.
ಒಂದರ ಮೇಲೆ ಒಂದು ಫ್ರೀ ಎಂದು ಆಫರ್ ನೋಡುತ್ತಿದ್ದಂತೆ ನಮ್ಮ ಮನಸ್ಸಿನಲ್ಲಿ ಇದು ಬಿಡುವುದು ಮೂರ್ಖತನ ಎಂದು ಭಾವನೆ ಬರುತ್ತದೆ. ಅಗತ್ಯವಿಲ್ಲದಿದ್ದರೂ ಫ್ರೀ ಸಿಗುತ್ತಿದೆ ಆದರೆ ಲಾಭವಿದೆ ಭಾವಿಸಿ ಮತ್ತೊಂದು ಪ್ಯಾಕೆಟ್ ಟ್ರಾಲಿಗೆ ಬೀಳುತ್ತದೆ. Chips, biscuit, chocolate, cool drinks ಇದು ಅಗತ್ಯ ವಸ್ತುಗಳಲ್ಲ. ಆದರೂ ನಲವತ್ತು ಐವತ್ತು ರಿಯಾಯಿತಿ ಎಂದು ದೊಡ್ಡ ಅಕ್ಷರದಲ್ಲಿ ಬರೆದಿದ್ದರೆ ಅವು ಬಹಳ ಮುಖ್ಯವನಿಸುತ್ತದೆ. ಆದರೆ ಅಲ್ಲೇ ನಿಜವಾದ ಮೋಸ ಶುರುವಾಗುತ್ತದೆ. ಉದಾಹರಣೆಗೆ ನಿಮಗೆ ಹತ್ತು ರೂಪಾಯಿ ಚಿಪ್ಸ್ ಪ್ಯಾಕೆಟ್ ಸಾಕಾಗುತ್ತದೆ. ಆದರೆ ನೂರು ರೂಪಾಯಿ ದೊಡ್ಡ ಪ್ಯಾಕೆಟ್ ಮೇಲೆ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ರಿಯಾಯಿತಿ ಕೇವಲ ಐವತ್ತು ರೂಪಾಯಿ ಎಂದು ಬರೆದಿರುತ್ತಾರೆ. ನೀವು ನೂರು ರೂಪಾಯಿ ವಸ್ತು ಐವತ್ತು ರೂಪಾಯಿಗೆ ಸಿಗುತ್ತಿದೆ ಎಂದು ಭಾವಿಸುತ್ತೀರಿ. ಆದರೆ ವಾಸ್ತವದಲ್ಲಿ ಅದು ಡಿಮಾರ್ಟ್ಗಾಗಿ ವಿಶೇಷವಾಗಿ ತಯಾರಿಸಿದ ಪ್ಯಾಕೆಟ್ ಆಗಿರುತ್ತದೆ. ದೊಡ್ಡದಾಗಿ ಕಾಣಿಸುತ್ತದೆ, ಆದರೆ ಪ್ರತಿ ಗ್ರಾಂ ಬೆಲೆ ಚಿಕ್ಕ ಪ್ಯಾಕೆಟ್ನಷ್ಟೇ ಬರುತ್ತದೆ. ಆದರೆ ನೀವು ಕಮ್ಮಿ ಬೆಲೆಯಲ್ಲಿ ತೆಗೆದುಕೊಂಡಿರಲ್ಲ. ಅಗತ್ಯವೇ ಇಲ್ಲದಷ್ಟು ಹೆಚ್ಚು ಪ್ರಮಾಣದಲ್ಲಿ ಖರೀದಿ ಮಾಡಿರುತ್ತೀರಿ. ಡಿಮಾರ್ಟ್ನ ಉದ್ದೇಶನೇ ಅದೇ. ಸಸ್ತಾ ಅನಿಸಬೇಕು, ಆದರೆ ಹೆಚ್ಚು ಖರೀದಿ ಮಾಡಿಸಬೇಕು. ಇದು ಒಂದು ತಂತ್ರ. ಅಗತ್ಯ ವಸ್ತುಗಳನ್ನು ಯಾವತ್ತೂ ಮುಂದೆ ಇಡುವುದಿಲ್ಲ. ಅಕ್ಕಿ, ಬೇಳೆ, ಸಕ್ಕರೆ, ಎಣ್ಣೆ, ಉಪ್ಪು ಎಲ್ಲವೂ ಕೊನೆ ಅಂಗಡಿಯಲ್ಲಿ ಕೊನೆಯಲ್ಲಿ ಇರುತ್ತವೆ. ಗ್ರಾಹಕ ಅದನ್ನು ಹುಡುಕುತ್ತಾ ಸಂಪೂರ್ಣ ಅಂಗಡಿ ಸುತ್ತುತ್ತಾನೆ. ಆ ನಡುವೆ ಆಫರ್ನಲ್ಲಿರುವ ವಸ್ತುಗಳು ಕಣ್ಣಿಗೆ ಬೀಳುತ್ತವೆ. ಅಗತ್ಯ ವಸ್ತು ಸಿಗುವಷ್ಟರಲ್ಲಿ ಟ್ರಾಲಿ ಈಗಾಗಲೇ ಅರ್ಧ ತುಂಬಿರುತ್ತದೆ. ನೀವು ನಾನು ಹುಡುಕುತ್ತಿದ್ದೇನೆ ಎಂದು ಭಾವಿಸುತ್ತೀರಿ. ಆದರೆ ವಾಸ್ತವದಲ್ಲಿ ನಿಮ್ಮ ಖರ್ಚು ನಿಧಾನವಾಗಿ ಹೆಚ್ಚಾಗುತ್ತದೆ. ಈ ಎಲ್ಲವೂ ಅಷ್ಟು ಚಾಣಾಕ್ಷವಾಗಿ ನಡೆಯುತ್ತದೆ, ನಿಮಗೆ ಅನುಮಾನನೇ ಬರುವುದಿಲ್ಲ. ಬಿಲ್ ಕೌಂಟರ್ ಬಳಿ ಆಟ ಇನ್ನೂ ಗಂಭೀರವಾಗಿದೆ. ಅಲ್ಲಿ ಚಾಕೊಲೇಟ್, ಪೆನ್, ಕೀ ಚೈನ್, ಚಿಕ್ಕ ಆಟಿಕೆಗಳನ್ನು ಇಟ್ಟಿರುತ್ತಾರೆ. ಮಕ್ಕಳಿಗೆ ಶಾಂತಗೊಳಿಸಲು ಮಾಡಲು. ಅವರು ಕೇಳುತ್ತಾರೆ. ಆ ಕ್ಷಣದಲ್ಲೇ ತಂದೆ-ತಾಯಿ ಯೋಚನೆ ಮಾಡದೆ ಟ್ರಾಲಿಯೊಳಗೆ ಹಾಕುತ್ತಾರೆ. ಈಗ ಶಾಂತನಾಗಬೇಕು, ಮುಂದಿನ ಬಾರಿ ಕಮ್ಮಿ ತಗೊಂಡರಾಯ್ತು ಎಂದು ನಾವು ನಮಗೆ ನಾವೇ ಹೇಳಿಕೊಳ್ಳುತ್ತೇವೆ. ಆದರೆ ಮುಂದಿನ ಬಾರಿ ಮತ್ತೆ ಅದೇ ಆಗುತ್ತದೆ. ಏಕೆಂದರೆ ಡಿಮಾರ್ಟ್ ನಿಮ್ಮೊಂದಿಗಲ್ಲ, ನಿಮ್ಮ ಅಭ್ಯಾಸಗಳೊಂದಿಗೆ ಆಟ ಆಡುತ್ತದೆ. ಇದು ನೇರ ಮೋಸವಲ್ಲ. ಯಾರೂ ಬಲವಂತ ಮಾಡುವುದಿಲ್ಲ. ಆದರೆ ನಿರ್ಧಾರ ನಿಮ್ಮದಂತೆ ಕಾಣಿಸುತ್ತದೆ. ಅದು ಈಗಾಗಲೇ ರೂಪಿಸಿಕೊಂಡಿರುತ್ತದೆ. ಡಿಮಾರ್ಟ್ನಲ್ಲಿ ಕುಳಿತುಕೊಳ್ಳಲು ಕುರ್ಚಿಗಳಿಲ್ಲ. ಏಕೆಂದರೆ ಕುಳಿತರೆ ಯೋಚನೆ ಶುರುವಾಗುತ್ತದೆ. ಗಡಿಯಾರವಿಲ್ಲ, ಸಮಯದ ಅರಿವು ತಪ್ಪಬೇಕು.
ಕಿಟಕಿಗಳಿಲ್ಲ, ಹೊರಗಡೆ ಬೆಳಕು ಕತ್ತಲೆ ಗೊತ್ತಾಗಬಾರದು. ಟ್ರಾಲಿ ದೊಡ್ಡದು, ಇನ್ನೂ ತುಂಬಬಹುದು ಎಂದು ಯೋಚನೆ ಬರುತ್ತದೆ. ಎಸಿ ತಣ್ಣಗೆ, ಆರಾಮಾಗಿ ಹೆಚ್ಚು ಸಮಯ ಇರಬೇಕು. ಸುವಾಸನೆ ನಂಬಿಕೆ ಮೂಡಿಸಲು ಸಿಡ್ಡಿಪಡಿಸುವುದಿಲ್ಲ, ಒತ್ತಡ ಇಲ್ಲ. ಹೆಚ್ಚು ಖರೀದಿ, ಬಿಲ್ಲಿನ ಕೌಂಟರ್ಗೆ ದೀರ್ಘ ದಾರಿ, ಕೊನೆಯಲ್ಲಿ ಕ್ಷಣದಲ್ಲಿ ಖರೀದಿ. ಈ ಎಲ್ಲಾ ಸೇರಿ ಒಂದು ಫಲಿತಾಂಶ ಕೊಡುತ್ತವೆ. ಆರಾಮಿದೆ, ಆದರೆ ಯೋಚನೆಗೆ ಸಮಯ ಇಲ್ಲ. ನಂತರ ನಾವು ನಮ್ಮನ್ನೇ ದೋಷಿ ಹಾಕಿಕೊಳ್ಳುತ್ತೇವೆ. ಆದರೆ ವಾಸ್ತವದಲ್ಲಿ ಸಂಪೂರ್ಣ ವ್ಯವಸ್ಥೆಯೇ ಹಾಗೆ ರೂಪಿಸಿಕೊಂಡಿದೆ. ಇದು ಡಿ-ಮಾರ್ಟ್ ಮಾತ್ರವಲ್ಲ, ಮಾಲ್, ಆನ್ಲೈನ್ ಶಾಪಿಂಗ್, ಸೇಲ್ ಎಲ್ಲಾ ಕಡೆ ಇದೇ ತಂತ್ರ. ಇದಕ್ಕೆ ಹೋಲಿಸಿದರೆ ನಮ್ಮ ಹತ್ತಿರದ ಕಿರಾಣಿ ಅಂಗಡಿಯೇ ಹೆಚ್ಚು ಉಪಯೋಗಿಕ. ಅಲ್ಲಿ ನಾವು ಯೋಚಿಸಿ ಖರೀದಿ ಮಾಡುತ್ತೇವೆ, ವ್ಯಾಪಾರದ ಬೆಂಬಲ ಪಡೆಯುತ್ತೇವೆ, ನಂಬಿಕೆ ಇರುತ್ತದೆ. ಇದರಿಂದ ಇದು ಡಿ-ಮಾರ್ಟ್ ಬಗ್ಗೆ ಮಾತ್ರವಲ್ಲ, ನಮ್ಮ ಹಣಕಾಸಿನ ಅಭ್ಯಾಸಗಳ ಬಗ್ಗೆ. ನನಗೆ ನಿಜವಾಗಲೂ ಇದು ಬೇಕಾ ಅಥವಾ ಆಫರ್ ನೋಡಿ ಆಕರ್ಷಿತನಾಗುತ್ತಿದ್ದೀನಾ? ಈ ಒಂದು ಪ್ರಶ್ನೆ ನಿಮ್ಮ ಜೀವನದಲ್ಲಿ ಲಕ್ಷಾಂತರ ರೂಪಾಯಿಗಳು ಉಳಿಸಬಹುದು. ದೊಡ್ಡ ಅಂಗಡಿಯೇ ಇರಲಿ, ಚಿಕ್ಕದಾಗಿರಲಿ, ನಿಯಂತ್ರಣ ನಮ್ಮ ಕೈಯಲ್ಲಿದೆ. ಜಾಗೃತ ಗ್ರಾಹಕರಾಗುವುದು ಅದೇ ನಿಜವಾದ ಉಳಿತಾಯ. ಇಷ್ಟು ಇತ್ತು ಇವತ್ತಿನ ಮಾಹಿತಿ. ನಾನು ಡಿಮಾರ್ಟ್ಗೆ ಹೋಗಿದ್ದಾಗ ನನಗೆ ಅನುಭವ ಆಗಿರೋದು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ನಿಮಗೂ ಹೀಗೆ ಅನುಭವ ಆಗುತ್ತಾ ಎಂದು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು. ದೇವರು ಎಲ್ಲರಿಗೂ ಒಳ್ಳೆಯದು ಮಾಡಲಿ. Thank you.